ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಮನಿ ಸೇವಿಂಗ್ಸ್ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ ಅನ್ನೋ ಒಂದು ಮೈಂಡ್ ಸೆಟ್, ಓಕೆನಾ? ನಾವು ಯಾವಾಗಲೂ ಏನಾಗುತ್ತೆ, ಸೈಕಾಲಜಿ ಬಗ್ಗೆ ಮಾತಾಡ್ತೀವಿ, ಆಮೇಲೆ nifty ಬಗ್ಗೆ ಮಾತಾಡ್ತಿದ್ವಿ, ಎಲ್ಲ ಸರಿ. ಆದರೆ ಸಮ್ಟೈಮ್ಸು ಮೂಲ ಬೇಸಿಕ್ ಅಂತ ತೆಗೆದ್ರೆ ಫೈನಾನ್ಷಿಯಲ್ ಸೇಫ್ಟಿ, ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟು ಇದ್ರ ಬಗ್ಗೆ ಬರುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಒಂದು ಮಾಹಿತಿಯನ್ನು ಚಿಕ್ಕದಾಗಿ ಚೊಕ್ಕವಾಗಿ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಪ್ರಯತ್ನ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಇದನ್ನ ಬಗ್ಗೆ ತುಂಬಾ ನಿಮ್ಮ ಇಂಟ್ರೆಸ್ಟ್ ಇತ್ತಂತಾದ್ರೆ ಇದ್ರ ಬಗ್ಗೆ ತುಂಬಾ ವಿಡಿಯೋಗಳನ್ನ ಮಾಡೋಣ ಅಂತ ಹೇಳ್ತಾ ನಾವು ಟಾಪಿಕ್ ಒಳಗೆ ಹೋಗೋಣ. ಸೊ ಫಸ್ಟ್ ಅಂಡ್ ಫೋರ್ಮೋಸ್ಟ್, ಶ್ರೀಮಂತನಾಗಬೇಕು ಅಂತ ಹೇಳಿದ್ರೆ ಫಸ್ಟ್ ನಮ್ಗೆ ದುಡ್ಡಾಗೋದಕ್ಕಿಂತ ಮೊದಲು ಸೇಫ್ಟಿ ಮುಖ್ಯ, ಕರೆಕ್ಟ್ ಅಲ್ವಾ? ನಾವು ಯಾವತ್ತು ಹೇಳ್ತೀವಲ್ಲ, ಬೈಕಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಿ, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕೊಳ್ಳಿ. ಒಂದೊಂದು ಚಿಕ್ಕ ಚಿಕ್ಕ ಒಂದು ಅಜಾಗರೂಕತೆಯು ನಮ್ಮನ್ನ ತುಂಬಾ ಕೆಟ್ಟದಕ್ಕೆ ತಳ್ಳಿ ಬಿಡುತ್ತೆ. ಅದಾಗಬಾರ್ದು ಅಂತ ಹೇಳಿದ್ರೆ ನಾವು ಫಸ್ಟ್ ನೋಡ್ಬೇಕಾಗಿದ್ದು ಸೇಫ್ಟಿ ಫಸ್ಟ್ ಅಂತ. ಸೊ ಆ ಸೇಫ್ಟಿ ಫಸ್ಟ್ ಅನ್ನ ನಾವು ಯಾವತ್ತು ಮೈಂಡ್ ಅಲ್ಲಿ ಇಟ್ಕೊಳ್ಳೋಣ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ನಾವು ಏನ್ ಹೇಳ್ತೀವಿ, ಸಡನ್ ಆಗಿ ದುಡ್ಡು ಆಗ್ಬೇಕು ಅಂತ. ಆ ಸಡನ್ ದುಡ್ಡು ಅನ್ನೋದು it's not a proper way. ಅದಕ್ಕೆ ನಾವ್ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಫಾಸ್ಟ್ ಗೈನ್ ಅನ್ನೋದು ಮಿಸ್ಲೀಡ್ ಆಗುತ್ತೆ. ಈಗ ಜಸ್ಟ್ ಥಿಂಕ್ ಮಾಡಿ, ಈಗ ಕೆಲವರು ಒಂದು 10,000 ರೂಪಾಯಿ ಮಾಡ್ಲಿಕ್ಕೆ ತುಂಬಾ ಕಷ್ಟಪಟ್ಟು 10,000 ರೂಪಾಯಿ ಮಾಡ್ತಿರ್ತಾರೆ. ಸಡನ್ ಆಗಿ ನಿಮ್ಗೆ ಇವತ್ತೇ ಒಂದು ನಿಮಿಷದಲ್ಲಿ 10,000 ರೂಪಾಯಿ ಬಂತಂದ್ರೆ ನಿಮ್ಮ ಮೈಂಡ್ ಅಕ್ಸೆಪ್ಟ್ ಮಾಡುತ್ತಾ? ನಮ್ಗೆ ಮೈಂಡ್ ಅಕ್ಸೆಪ್ಟೆನ್ಸ್ ಬರಲ್ಲ. ಅಕ್ಸೆಪ್ಟೆನ್ಸ್ ಬರ್ಬೇಕು ಅಂತ ಆದ್ರೆ, ನಾನು ನಿಮ್ಮ ಮೈಂಡ್ ಸೆಟ್ ಅನ್ನು ಹಾಳು ಮಾಡಿ ಅಂತಿಲ್ಲ, 10,000 ರೂಪಾಯಿ ಬರಕ್ ಆಗಲ್ಲ ಅಂತ ಹೇಳ್ತಿಲ್ಲ. ಅದು ಬರ್ಬೇಕು ಅಂತ ಆದ್ರೆ ನಿಮ್ಮ ಮೈಂಡ್ ಅನ್ನ ಗ್ರೌಂಡೆಡ್ ಇಡ್ಬೇಕು. ಅದೇ ಹೇಳ್ತಾರಲ್ಲ, ತುಂಬಾ ತಿಳಿದವರು ಸಮಾಧಾನದಲ್ಲಿ ಇರ್ತಾರೆ, ಸ್ವಲ್ಪ ತಿಳಿದವರು ಜಾಸ್ತಿ, ತುಂಬಿದ ಕೊಡ ತುಳುಕುದಿಲ್ಲ ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ. ಅದೇ ರೀತಿಯಲ್ಲಿ ತುಂಬಾ ತಿಳ್ಕೊಂಡವರು ಗ್ರೌಂಡೆಡ್ ಆಗಿರ್ತಾರೆ. ಹಾಗೆ ಒಂದೇ ಸಲ ಒಂದು ಏನೋ ಒಂದು ಅಚಾನಕ್ ಆಗಿ ಇನ್ಕಮ್ ಬಂದ್ರುವೆ ನಾವು ಗ್ರೌಂಡೆಡ್ ಆಗಿರ್ಬೇಕು, ಆಯ್ತಾ? ರಿಸ್ಕಿ ಇನ್ವೆಸ್ಟ್ಮೆಂಟ್ ಏನಾಗುತ್ತೆ ಅಂದ್ರೆ ನಿಮ್ಗೆ ಸ್ಟ್ರೆಸ್ ತಳ್ಳುತ್ತೆ. ಈಗ ಕೆಲವು ಇನ್ವೆಸ್ಟ್ಮೆಂಟ್ ಅಲ್ಲಿ ಎರಡು ವಿಧ ಇದೆ, ಒಂದು ರಿಸ್ಕಿ ಇನ್ವೆಸ್ಟ್ಮೆಂಟ್, ಇನ್ನೊಂದು ಸೇಫ್ಟಿ ಇನ್ವೆಸ್ಟ್ಮೆಂಟ್ ಅಂತ. ನೀವು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಪಾರ್ಟ್ಗೆ ಹೋದ್ರು ಅವ್ರು ಹೇಳ್ತಾರೆ, ನಿಮಗೆ ಇದು ಯಾವ್ದಕ್ಕೆ ಹಾಕಬೇಕು, ನಿಮಗೆ ಈಗ ಈಕ್ವಿಟೀಸ್ಗೆ ಹಾಕ್ಬೇಕಾ, ಡಿಬೆಂಚರ್ಗೆ ಹಾಕ್ಬೇಕಾ ಅಂತೆಲ್ಲ ಕೇಳ್ತಾರೆ. ಅಂದ್ರೆ ಅರ್ಥ, ನೀವು ರಿಸ್ಕ್ ತಗೊಂಡು ಹಾಕೋದಕ್ಕೆ ರೆಡಿ ಇದ್ದೀರಾ, ಇಲ್ಲ ರಿಸ್ಕ್ ಇಲ್ಲದೆ ಇರುವಂತದಕ್ಕೆ ಹಾಕಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಸೊ ನಾವ್ ಅದಕ್ಕೆ ಹೇಳೋದೇನಂದ್ರೆ, ರಿಸ್ಕ್ ಚೆನ್ನಾಗೇ ಇರುತ್ತೆ, ಒಳ್ಳೆ ರಿಟರ್ನ್ಸ್ ಕೊಡುತ್ತೆ, ಆದ್ರೆ ಅದು ತುಂಬಾ ಸ್ಟ್ರೆಸ್ ಕೊಡುತ್ತೆ. ನಿಮ್ಮಲ್ಲ ಸ್ಟ್ರೆಸ್ ಅನ್ನ ಜೀರ್ಣಿಸ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಆದ್ರೆ ನೀವು ಅಂತ ಒಂದು ಇನ್ವೆಸ್ಟ್ಮೆಂಟ್ಗೆ ಹೋಗಬಾರ್ದು. ನೀವು ಕಾಮ್ ಮೈಂಡೆಡ್ ಆಗಿರುವಂತಹ ಇನ್ವೆಸ್ಟ್ಮೆಂಟ್ಗೆ ನೀವು ಸೆಟ್ ಮಾಡ್ಕೊಬೇಕು. ಅಂಡ್ ಮೇನ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಲಿ ಅಥವಾ ಅದಕ್ಕೆ ಬರೋ ರಿಟರ್ನ್ಗಳಾಗಿರ್ಲಿ, ಅದೆರಡೂ ಬರ್ಬೇಕಂದ್ರೆ ಜೀವನದಲ್ಲಿ ಅನಗತ್ಯವಾದಂತಹ ಖರ್ಚುಗಳನ್ನ ಮಾಡಿ ಸ್ಟ್ರೆಸ್ ಬೀಳಬಾರ್ದು. ಅಂದ್ರೆ ಕೆಲಸದಲ್ಲಿ ಏನಾಗುತ್ತೆ ಗೊತ್ತಾ, ಫ್ರೆಂಡ್ ಯಾರೋ ಒಬ್ಬ ಫಾರಿನ್ ಟ್ರಿಪ್ ಹೋದ ಅಂತ ನಾನು ಟ್ರಿಪ್ ಹೋಗ್ತೀನಿ ಅಂತ ಹೊರಡೋದು. ಅವನು ಯಾವ್ದೋ ಒಂದು ಕಾರ್ ತಕೊಂಡ, ಅವನ್ಕಿಂತ ದೊಡ್ಡ ಕಾರ್ ತಕೊಳ್ತೀನಿ ಅಂತ ಹೋಗೋದು. ನಮ್ಮಲ್ಲಿ ಒಂದು ಕಾರ್ಡ್ ಅಂತ ಕೊಟ್ಟಿದ್ದಾರೆ, ಒಂದು ಚಿಕ್ಕ ಪ್ಲಾಸ್ಟಿಕ್ ಕಾರ್ಡ್, ಅದನ್ನ ಎಲ್ಲಿ ಉಜ್ಜಿದ್ರು ದುಡ್ಡು ಬರುತ್ತೆ. ತಕೊಳ್ಳೋದು, ಉಜ್ಜೋದು, ಉಜ್ಜೋದು, ಉಜ್ಜೋದು. ಏನಾಗುತ್ತೆ ಅದರಲ್ಲಿ? ಉಜ್ಜಿ ಉಜ್ಜಿ ಅದೇನಾಗುತ್ತೆ, ಜಾಸ್ತಿ ಸ್ಟ್ರೆಸ್ಗೆ ತಳ್ಳಿ ಬಿಡುತ್ತೆ, ಬ್ಯಾಲೆನ್ಸ್ ಇರೋದಿಲ್ಲ ಅಲ್ವಾ? ಅದೇ ಕಾರಣ ಏನಾಯ್ತು ಅಂತ ನೋಡಿದ್ರೆ ಅದರಲ್ಲಿ ನಮ್ಮ ಲೈಫ್ ಸ್ಟೈಲ್ ನ ಇಂಬ್ಯಾಲೆನ್ಸಿ. ಅದನ್ನ ಮಾಡಕ್ ಹೋಗ್ಬಾರ್ದು. ಲೈಫ್ ಸ್ಟೈಲ್ ಅನ್ನ ನಾವು ಅದನ್ನ ಸ್ವಲ್ಪ ಕ್ರಮಬದ್ಧವಾಗಿ ಖರ್ಚು ಮಾಡೋದಕ್ಕೆ ನಾವು ಕಲಿಬೇಕು, ಕರೆಕ್ಟಾ? ಸೊ ಫೈನಾನ್ಷಿಯಲ್ ಸೆಕ್ಯೂರಿಟಿ ಬೇಕು, ಆದ್ರೆ ಅದು ತಾಳ್ಮೆಯಿಂದ ಹಾಗೂ ಒಂದು ಒಳ್ಳೆಯ ವಾತಾವರಣದಲ್ಲಿ ಇರ್ಬೇಕು. ಈಗ ಫಾರ್ ಎಕ್ಸಾಂಪಲ್, ಜೋರಾಗಿ ಬಿರುಗಾಳಿ ಬಂತಂದ್ರು ಗಾಳಿ ಆದ್ರೆ ನಮ್ ಕೈಲಿ ತಡ್ಕೊಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಅದೇ ಒಂದು ಸ್ಲೋ ಬ್ರೀಸ್ ಬರ್ತಾ ಇದ್ರೆ ಎಷ್ಟು ಹಿತವಾಗಿ ಅನ್ಸುತ್ತೆ ಅಲ್ವಾ? ಒಂದು ಆರಾಮಾಗಿ ಜಸ್ಟ್ ಇಮ್ಯಾಜಿನ್ ಮಾಡಿ, ಯಾವ್ದೋ ಒಂದು ಮೌಂಟೇನ್ ಅಲ್ಲಿ ಕೂತಿದ್ದೀರಿ, ಯಾವ್ದೋ ಒಂದು ನದಿ ಪಕ್ಕದಲ್ಲಿ ಕೂತಿದ್ದೀರಿ, ಒಂದು ತಂಪಿನ ತಣ್ಣಗಾಳಿ ಬರ್ತಿದ್ರೆ ಎಷ್ಟು ಖುಷಿ ಆಗುತ್ತೆ. ಅದನ್ನ ನೀವು ಫಸ್ಟ್ ತಗೊಬೇಕು. ಅಂದ್ರೆ ಸ್ಟೆಬಿಲಿಟಿ, ಅಂದ್ರೆ ಏಕದಮ್ ಮೂವ್ಮೆಂಟ್ ಬೇಡ, ಸ್ಲೋಲಿ ಆರಾಮಾಗಿ ಮೂವ್ ಆಗ್ಲಿ ಅಂತ. ನಾನು ಎಷ್ಟೋ ಜನ ಕೇಳೋದುಂಟು, 1% ದಿನಾ ಬಂದ್ರುವೆ ತಿಂಗಳಿಗೆ 20% ಆಗುತ್ತೆ. ಆದ್ರೆ ನೀವು ಅದನ್ನ ಯೋಚನೆ ಮಾಡಲ್ಲ. ನೀವೇನ್ ಮಾಡ್ತೀರಿ, ದಿನಾ 10% ತೆಗಿಯಕ್ ಹೋಗ್ತೀರಿ, ನೀವು 10% ಲಾಸ್ ಕೊಡಕ್ ಹೋಗ್ತೀರಿ. ಅದ್ರ ಬದಲು ದಿನಾ 1% ತೆಗೆಯುವಂತಹ ಪ್ರೋಗ್ರಾಮ್ ಹಾಕೊಂಡಿದ್ರ ಅಂತಂದ್ರೆ ಆರಾಮಾಗಿ ಬರುತ್ತಲ್ವಾ? ಆ ಒಂದು ಪ್ಲೆಸೆಂಟ್ ಫೀಲ್ಗೆ ನಾವು ಮೈಂಡ್ ಅನ್ನ ಸೆಟ್ ಮಾಡ್ಕೊಬೇಕು, ಕರೆಕ್ಟ್ ಅಲ್ವಾ? ಇನ್ನೊಂದೇನಂತ ಹೇಳಿದ್ರೆ, ಆ ತಪ್ಪು ನಿರ್ಧಾರಗಳು. ಯಾರೋ ಒಬ್ರು ಹೇಳ್ತಾರೆ, ಕೆಲವು ಒಂದು ಇದಿರ್ತಲ್ಲ ಡಬಲ್ ಸ್ಕೀಮಿಂಗು, ಆ ಸ್ಕೀಮು ಈ ಸ್ಕೀಮು ಅಂತ ಬರುತ್ತೆ. ಅದಕ್ಕೆ ನಾವು ಏನೋ ಯಾರೋ ಇನ್ಫ್ಲುಯೆನ್ಸ್ ಮಾಡಿ, ಫ್ರೆಂಡ್ ಇನ್ಫ್ಲುಯೆನ್ಸ್ ಮಾಡ್ದ, ಫ್ಯಾಮಿಲಿಯವ್ರು ಇನ್ಫ್ಲುಯೆನ್ಸ್ ಮಾಡ್ದ ಅಂತ ಹೇಳಿ ನಾವು ಇನ್ವೆಸ್ಟ್ ಮಾಡ್ತೀವಿ. ತಪ್ಪು ಅಂತ ನಾನು ಹೇಳೋದು ಇಲ್ಲ, ಸರಿ ಅಂತಾನೂ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಕೆಲವು ಸರಿಯೂ ಆಗಿರ್ಬೋದು, ತಪ್ಪು ಆಗಿರ್ಬೋದು. ಆದರೆ ನಿಮ್ಮ ಒಂದು ಜೀರ್ಣಕ್ರಿಯೆ ನೋಡ್ಕೊಬೇಕು. ಈಗ ನಿಮ್ ಕೈಯಲ್ಲಿ ಒಂದು 1 ಲಕ್ಷ ರೂಪಾಯಿ ಸೇವಿಂಗ್ಸ್ ಮಾಡಕ್ಕಿದೆ, ಒಂದು 89,000 ರೂಪಾಯಿವರೆಗೆ ನೀವು ಸೇಫ್ಟಿ ಸೈಡ್ ಅಲ್ಲಿ ಆರಾಮಾಗಿ ಹಾಕಿದ್ದೀರಿ. ಇನ್ನೊಂದು 10,000 15,000 ರೂಪಾಯಿನ ರಿಸ್ಕ್ ತಗೊಳಕ್ ರೆಡಿ ಇದ್ದೀರಿ ಅಂದ್ರೆ ಅಂತ ಟೈಮಲ್ಲಿ ಓಕೆ. ಆದ್ರೆ ಅದು ಪೂರ್ತಿ 1 ಲಕ್ಷನೂ ತಕೊಂಬಂದು ಇಲ್ಲಿ ಹಾಕ್ತೀನಿ ಅಂತ ಹೇಳೋದಿತ್ತಲ್ಲ, ಅದು ಒಳ್ಳೆಯ ಅಭ್ಯಾಸ ಅಲ್ಲ. ಸೊ ಬೆಳವಣಿಗೆಗೆ ಅದು ಒಳ್ಳೇದಲ್ಲ. ಮತ್ತೆ ಒಳ್ಳೆ ಬೆಳವಣಿಗೆ ಯಾವಾಗ ಆಗುತ್ತೆ ಅಂದ್ರೆ ಬುನಾದಿ ಗಟ್ಟಿ ಇದ್ರೆ ಮಾತ್ರ. ಬುನಾದಿ ಅಂದ್ರೆ ಏನಂದ್ರೆ ಇವತ್ತಿಂದ ದುಡ್ಡು ಉಳಿತಾಯ ಮಾಡುವ ಯೋಚನೆ ಬರಬೇಕು. ಈಗ ಏನಾಗಿದೆ ಅಂದ್ರೆ ಈಗ ಉಳಿತಾಯ ಬಗ್ಗೆ ಯೋಚನೆ ಇಲ್ಲ ನಮ್ಗೀಗ. ಬರ್ತಾರ ಇನ್ಕಮ್ ನಮ್ ಜೀವನಕ್ಕೆ ಸಾಕಾಗ್ತಿಲ್ಲ ಸರ್, ನಾವು ಉಳಿತಾಯ ಎಲ್ಲಿ ಮಾಡೋದು ಅನ್ನೋ ಒಂದು ಮೈಂಡ್ ಸೆಟ್. ಕರೆಕ್ಟ್. ಉಳಿತಾಯನೇ ಮಾಡ್ಲಿಲ್ಲ ಅಂದ್ರೆ ಫ್ಯೂಚರ್ ಹೇಗ್ ಬಿಲ್ಡ್ ಮಾಡ್ತೀರಿ? ಇವತ್ತು ನಾವು ದುಡ್ಡಿಲ್ಲದೆ ಇದ್ದೀವಿ ಅಂದ್ರೆ ಕಾರಣ ಅದಕ್ಕೆ ನಾವು ಪಾಸ್ಟ್ ಅಲ್ಲಿ ನಾವು ಸೇವಿಂಗ್ಸ್ ಮಾಡದೇ ಇರೋದು, ಕರೆಕ್ಟ್ ಅಲ್ವಾ? ಇವತ್ತು ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ನಾವು ಪಾಸ್ಟ್ ಅಲ್ಲಿ ಸೇವಿಂಗ್ಸ್ ಮಾಡಿಲ್ಲ, ಅಥವಾ ನಾವು ಏನೋ ಒಂದು ದುಡುಕಿನ ನಿರ್ಧಾರದಿಂದ ನಾವು ಈಗ ಇದೀವಿ.
ತಿರ್ಗಾ ನಾವು ಇವಾಗ್ಲೂ ಅದನ್ನೇ ಫಾಲೋ ಮಾಡ್ತಾ ಇದ್ರೆ ಫ್ಯೂಚರ್ ಹೇಗಿರುತ್ತೆ? ಕರೆಕ್ಟ್ ಅಲ್ವಾ? ಫ್ಯೂಚರ್ ಇವತ್ತಿನ ದಿನದಿಂದ ಡಿಸೈಡ್ ಆಗುತ್ತೆ. ಹಾಗಾಗಿ ನಾವು ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ಇವತ್ತಿಂದ ಸೇವಿಂಗ್ಸ್ ಮಾಡುವಂತಹ ವ್ಯವಸ್ಥೆಯಲ್ಲಿಗೆ ನಾವು ಬರಬೇಕು. ಅವಾಗ ಮಾತ್ರ ಅದು ಚೆನ್ನಾಗಿರುತ್ತೆ, ಆಯ್ತಾ? ಸರಿ, ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಸೇವಿಂಗ್ಸ್ ಮಾಡ್ತೀನಿ ಅಂತ ತಕೊಂಡೋಗಿ ಎಲ್ಲದನ್ನು ಒಂದೇ ಬ್ಯಾಸ್ಕೆಟ್ ಅಲ್ಲಿ ಹಾಕಬಾರ್ದು. ಎಲ್ಲದನ್ನು ಒಂದೇ ಬ್ಯಾಸ್ಕೆಟ್ ಅಲ್ಲಿ ಹಾಕಬೇಡಿ ಅಂತ ತುಂಬಾ ಜನ ಹೇಳ್ತಾರೆ. ಎಲ್ಲದನ್ನು ಡೈವರ್ಸಿಫೈ ಮಾಡ್ಬೇಕು, ಅಂದ್ರೆ ಎಲ್ಲಾ ಕಡೆ ಹಂಚಿ ಹಾಕ್ಬೇಕು. ಕೆಲವು ಗೋಲ್ಡ್ಗೆ ಹಾಕ್ಬೇಕು, ಕೆಲವು ಲ್ಯಾಂಡ್ಗೆ ಹಾಕ್ಬೇಕು, ಕೆಲವು ಸ್ಟಾಕ್ ಮಾರ್ಕೆಟ್ ಹಾಕ್ಬೇಕು, ಕೆಲವು ನೀವು ಗೌರ್ಮೆಂಟ್ ಪೋಸ್ಟ್ ಆಫೀಸ್ಗೆ ಹಾಕ್ಬೇಕು, ಬ್ಯಾಂಕಲ್ಲಿ ಸ್ವಲ್ಪ, ಹೀಗೆ ಡೈವರ್ಸಿಫೈಡ್ ಮಾಡಿ ಇಟ್ರಿ ಅಂತ ಆದ್ರೆ ಅವಾಗ ಅದು ಒಂದೇ ಒಂದು ಮೂಲವನ್ನ ನಂಬಿ ಕೂತ್ಕೊಳ್ಳೋದಿಲ್ಲ. ಅದು ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಇಂದ ಬರ್ತಾ ಇರುತ್ತೆ. ಒಂದ್ ಹೆಚ್ಚು ಕಮ್ಮಿ ಆದ್ರೂ ಇನ್ನೊಂದು ಅದು ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಕೆಲವರು ಏನಂದ್ರೆ ಒಂದೇ ಸೆಕ್ಟಾರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಈಗ ಸರಿ ಸ್ಟಾಕ್ ಮಾರ್ಕೆಟ್ ವಿಚಾರವೇ ತಕೊಂಡ್ರೆ ಎಲ್ಲಾ ಇನ್ವೆಸ್ಟ್ಮೆಂಟ್ ಅನ್ನು ಒಂದೇ ಸೆಕ್ಟಾರ್ ಲೈಕ್ ಫಾರ್ಮಾ ಇಂಡಸ್ಟ್ರಿಗೆ ಹಾಕೋದು, ಇಲ್ಲ ಟ್ರಾವೆಲಿಂಗ್ ಇಂಡಸ್ಟ್ರಿಗೆ ಹಾಕೋದು, ಅಥವಾ ಇನ್ IT industry, ಅದು ತಪ್ಪು. ಡೈವರ್ಸಿಫೈ ಮಾಡಿ ನೀವು ಆಟೋಮೊಬೈಲು, IT, ಆಮೇಲೆ ಫಾರ್ಮಾ ಎಲ್ಲ ಡಿವೈಡ್ ಮಾಡಿ ಹಾಕಿದ್ರೆ ಏನಾಗುತ್ತೆ, ಒಂದು ಗ್ರೋತ್ ಕೊಟ್ಟಾಗ ಒಂದು ನಾನ್ ಗ್ರೋತ್ ಕೊಟ್ಟಾಗ ಅದು ಮ್ಯಾನೇಜ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಹಾಗೇನೆ ಎಲ್ಲಾ ದುಡ್ಡನ್ನು ಇನ್ವೆಸ್ಟ್ ಮಾಡ್ಬಿಡೋದ ಅಂದ್ರೆ ಅದು ತಪ್ಪು. ಎಮರ್ಜೆನ್ಸಿಗೆ ಅಂತ ದುಡ್ಡು ಬೇಕು. ಈಗ ಕೆಲವು ಲಿಕ್ವಿಡ್ ಕ್ಯಾಶ್ ಇಲ್ಲ. ಈಗ ಎಷ್ಟೋ ಜನ ನಾನು ನೋಡಿದ್ದೀನಿ, ಅವ್ರ ಹತ್ರ ಅಸೆಟ್ ಇದೆ, ಕೋಟಿಗಟ್ಟಲೆ ಬೆಲೆ ಬಾಳುವ ಅಸೆಟ್ ಇದೆ, ಆದ್ರೆ ಕೈಯಲ್ಲಿ ದುಡ್ಡು ಓಡಾಡ್ತಿಲ್ಲ, ಲಿಕ್ವಿಡಿಟಿ ಕ್ಯಾಶ್ ಇಲ್ಲ, ಅದು ಜಾಗದಲ್ಲಿದೆ, ಏನ್ ಪ್ರಯೋಜನ? ಲಿಕ್ವಿಡ್ ಅಲ್ವಲ್ಲ ಅದು. ಎಮರ್ಜೆನ್ಸಿಗೆ ಬೇಕು ಅಂದ್ರೆ ಅದು ಸಿಗಲ್ಲ ಕೈಗೆ. ಸೊ ಅಂತ ಒಂದು ಕೆಲಸವನ್ನ ಮಾಡಬಾರ್ದು. ಜಾಗಕ್ಕೆ ಹಾಕಿಟ್ಬಿಟ್ಟು ಎಲ್ಲ ಫಂಡನ್ನೆಲ್ಲ ಹಾಕಿಟ್ಟು ತೆಗಿಯಕ್ಕಾಗದೆ ಇರುವಂತ ರೀತಿಯಲ್ಲಿ ಇಡಬಾರ್ದು. ಅದು ಎಮರ್ಜೆನ್ಸಿ ಫಂಡ್ ಅಂತ ಸ್ವಲ್ಪ ಇರಬೇಕು. ಮತ್ತೆ ಇನ್ವೆಸ್ಟ್ಮೆಂಟ್ ಅನ್ನ ಬುದ್ಧಿವಂತಿಕೆಯಿಂದ ಮಾಡಬೇಕು. ಅಂದ್ರೆ systematic investment plan, RD ಅಂತೆಲ್ಲ ಹೇಳ್ತಾರೆ. ಅಂದ್ರೆ ತಿಂಗಳಿಗೆ ಇಷ್ಟು, ತಿಂಗಳಿಗೆ ನಮ್ಮ ಕೈಯಲ್ಲಿ ಆಗುವಂತದ್ರಲ್ಲಿ 5%, 3%, 2% ಇನ್ವೆಸ್ಟ್ಮೆಂಟಿಗೆ ಅಂತ ಹೇಳಿದ್ರೆ ಅದು ಇನ್ವೆಸ್ಟ್ಮೆಂಟಿಗೆ ಹೋಗ್ಬಿಡ್ಬೇಕು. ಅದಕ್ಕಿಂತ ಜಾಸ್ತಿನೂ ಹಾಕಬಾರ್ದು, ಕಮ್ಮಿನೂ ಹಾಕಬಾರ್ದು. ಇದರಿಂದಾಗಿ ಏನಾಗುತ್ತೆ, ನಿಮ್ದೊಂದು ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಉದಾಹರಣೆಗೆ ನೀವು 2-2 ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂದ್ರೆ ಒಂದು ವರ್ಷ ಆದಾಗ 24,000 ರೂಪಾಯಿ ನಿಮ್ಗೆ ಗೊತ್ತಾಗಲ್ಲ. ಆದ್ರೆ ಒಂದೇ ಸಲ 24,000 ರೂಪಾಯಿ ಹಾಕಿ ಅಂದ್ರೆ ದುಡ್ಡಿಲ್ಲ ಅಂತೀವಿ, ಕರೆಕ್ಟ್ ಅಲ್ವಾ? ಸೊ ಇದು ಗೊತ್ತಿಲ್ಲದೆ ಹಾಗೋಗುತ್ತೆ. ಮತ್ತೆ ಇದೆಲ್ಲ ಹೂಡಿಕೆ ಮಾಡಬೇಕು ಅಂದಾಗ ನಾನು ಆವಾಗ ಹೇಳ್ದಾಗೇನೆ ತಿರ್ಗಾ ಅದನ್ನೇ ಹೇಳೋದು, ಅನಗತ್ಯವಾದಂತಹ ಆಡಂಬರ ಜೀವನಕ್ಕೆ ಹೋಗಬಾರ್ದು. ಅನಗತ್ಯವಾದದ್ದು ಅಂದ್ರೆ ಈಗ ನಮ್ಗೆ ಒಂದು ಫೋನ್ ಬೇಕು, ಸರಿ, ಅದಕ್ಕೆ ಒಂದು ಒಳ್ಳೆ ಸ್ಮಾರ್ಟ್ ಫೋನ್ ಬೇಕು, ಸರಿ, ಆದ್ರೆ ನನಗೆ ಇದೇ ಸೀರೀಸ್ ಅಲ್ಲಿ ಬೇಕು, ಇದೇ ಕಂಪನಿಲಿ ಬೇಕು, ಇದೇ ಬೇಕು ನನಗೆ, ಅದು ಇಷ್ಟು ರೇಟ್ ಆದ್ರೂ ಪರವಾಗಿಲ್ಲ, ಅದು ನನ್ನ ಪ್ರೆಸ್ಟೀಜ್ ಇಶ್ಯೂ, ಅದು ನನ್ನ ಈಗೋ ಅಂದ್ಕೊಂಡೆಲ್ಲ ಮಾಡಕ್ ಹೋದ್ರೆ ಏನಾಗುತ್ತೆ, ಅನಗತ್ಯ. ಯಾಕೆ ತಗೊಳ್ತಿದ್ಯಾ ಅಂತ ಕೇಳಿದ್ರೆ ನಮ್ಗದು ಅಗತ್ಯ ಇರಲ್ಲ. ಆದ್ರೆ ಪಕ್ಕದ ಮನೆಯವನ ಹತ್ರ ಇದೆ, ನನ್ನ ಫ್ರೆಂಡ್ ಹತ್ರ ಇದೆ, ಅವ್ರ ಹತ್ರ ಇದೆ, ನಾನು ಮಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ಗಳು ಕೆಲವೆಲ್ಲ. ಕೆಲವು ಸಲ ಬೇಕಂತಾನೆ ಸ್ಟಾರ್ ಹೋಟೆಲ್ಸ್ಗಳಲ್ಲೇ ಹೋಗಿ ನಾನು ತಿಂದು ತಿಂದು ಬರ್ತೇನೆ, ಯಾಕೆ ಅಂದ್ರೆ ಅದು ನನ್ನ ಲೈಫ್ ಸ್ಟೈಲ್. ಈ ರೀತಿ ಎಲ್ಲ ಅನಗತ್ಯವಾದ ಖರ್ಚುಗಳನ್ನ ನಾವು ಅವಾಯ್ಡ್ ಮಾಡೋದನ್ನ ಕಲಿಬೇಕು, ಓಕೆನಾ? ಅವಾಗ ದುಡ್ಡು ಉಳಿತಾಯ ಆಗ್ಲಿಕ್ಕೆ ಶುರು ಆಗುತ್ತೆ. ಆ ದುಡ್ಡು ಉಳಿತಾಯ ಆಗಿದ್ದನ್ನ ನಾವು ಸೇಫ್ ಮೈಂಡ್ ಸೆಟ್ ಅಲ್ಲಿ ಸ್ಟೆಬಿಲಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಬಂದ್ರೆ ಅದು ಒಳ್ಳೆ ರೀತಿಯಲ್ಲಿ ಹೋಗುತ್ತೆ. ಅಂದ್ರೆ ಇನ್ವೆಸ್ಟ್ಮೆಂಟ್ ನಮಗೆ ಅದು ಎಲ್ಲೂ ಮೋಸ ಹೋಗಂಗಿರ್ಬಾರ್ದು. ಅದನ್ನ ಬುದ್ಧಿವಂತಿಕೆಯಲ್ಲಿ ಇನ್ವೆಸ್ಟ್ ಮಾಡಬೇಕು. ಯಾವ್ದಾದ್ರು ಒಂದು ಪ್ರಾಪರ್ ಆಗಿ ಇರುವ ಜಾಗದಲ್ಲಿ ಇನ್ವೆಸ್ಟ್ ಮಾಡಬೇಕು. ಆಮೇಲೆ ಲಾಂಗ್ ಟರ್ಮ್ಗೆ ಯೋಚನೆ ಮಾಡಬೇಕು, ಶಾರ್ಟ್ ಟರ್ಮ್ ಯೋಚನೆ ಮಾಡಬಾರ್ದು. ಈಗ ನಾನು ಈಗ ಉದಾಹರಣೆಗೆ ಈಗ ನಾವು ಆಗ್ತಾ ಇದೀವಿ ಅಂದ್ರೆ 6 ತಿಂಗಳಿಗೆ 3 ತಿಂಗಳಿಗೆ ಅಂತ ಯೋಚನೆ ಮಾಡಬಾರ್ದು. ಅಟ್ಲೀಸ್ಟ್ ಒಂದು ಮಕ್ಕಳಿಗೆ ಎಜುಕೇಶನ್ ಒಂದು 2 ವರ್ಷ 3 ವರ್ಷ ಈ ರೀತಿ ಆಲೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ನಮ್ಗೆ ಒಳ್ಳೆ ರೀತಿಯ ಇನ್ಕಮ್ ಅನ್ನ ಕೊಡುತ್ತೆ. ಸೊ ಇನ್ವೆಸ್ಟ್ಮೆಂಟ್ ರೀತಿಯಲ್ಲೂ ಪ್ಲಾನಿಂಗ್ ಮಾಡಿ ಅಂತ ಹೇಳ್ತಾ ನಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನಾವು ಹೆಚ್ಚಿಗೆ ಇದರ ಬಗ್ಗೆ ಇನ್ನೂ ಸ್ವಲ್ಪ ಆಳವಾಗಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.